Hi hi beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇರ್ಬೋದು. ಏನಿವತ್ತು ವಿಡಿಯೋ ಸ್ಪೆಷಲ್ ಅಂತಂದರೆ ಏನೂ ಇಲ್ಲ, ತಮ್ಮನೇಲಿ ನೋಡಿರ್ತೀರಾ, ಅದ್ರ ಬಗ್ಗೆನೇ ಸ್ವಲ್ಪದಾಗಿ ಚಿಕ್ಕದಾಗಿ ಡಿಸ್ಕಷನ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, ನನಗೆ ಯಾರಾದರೂ ಇನ್ಸ್ಪೈರ್ ಆದ್ರಾ ಯೂಟ್ಯೂಬ್ ಮಾಡೋದಕ್ಕೋಸ್ಕರ, ಆ ಥರ ಎಲ್ಲ ತುಂಬ ಕ್ವಶನ್ಗಳನ್ನ ತಲೆಯಲ್ಲಿ ಇಟ್ಕೊಂಡಿರ್ತೀವಿ. ಅಫ್ಕೋರ್ಸ್ ನಾನೂ ಅದನ್ನು ಕ್ಲಾರಿಟಿ ಕೊಡಬೇಕು ಅಂತ ವೀಡಿಯೋನ ಮಾಡ್ತಾ ಇರೋದು ಅಷ್ಟೇ, ಏನೂ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ನನ್ಗೆ ಇಷ್ಟ ಇತ್ತು, ತುಂಬ ದಿನದಿಂದ ಇಷ್ಟ ಇತ್ತು, ನಾನು ಒಂದು ಯೂಟ್ಯೂಬ್ ಮಾಡಬೇಕು, ನನ್ನದೇ ಆದಂಥ ಏನಾದರೂ ಒಂದು ನಾವು ಮಾಡಬೇಕು ಅಲ್ವಾ, ನಮ್ಮದೇ ಆದಂಥದ್ದು ಏನಾದರೂ ರೆಪ್ರೆಸೆಂಟ್ ನಾವು ಮಾಡ್ಕೊಳ್ಬೇಕು ನಮ್ಮತನನ ನಾವು. ಅದಕ್ಕೋಸ್ಕರ ಒಂದು ಪ್ಲ್ಯಾಟ್ಫಾರ್ಮ್ ಇದು ಯೂಟ್ಯೂಬ್ ಅನ್ನೋದು. ಎಷ್ಟೊಂದು ಜನ ಎಲ್ಲನೂ ಗೊತ್ತಿರುತ್ತೆ, ಅವರಿಗೆ ಏನೂ ಸರಿಯಾಗಿ ಪ್ಲ್ಯಾಟ್ಫಾರ್ಮ್ ಅಂತ ಇರೋದಿಲ್ಲ. ಅಂಥವ್ರಿಗೆಲ್ಲ ಎಲ್ಲ ಗೊತ್ತಿರುತ್ತೆ ಅನ್ನೋದು ಅಲ್ಲ, ಸ್ವಲ್ಪನಾದರೂ ಮಟ್ಟಿಗೆ ತಕ್ಕ ಮಟ್ಟಿಗಾದರೂ ಗೊತ್ತಿದ್ರು ಅವ್ರಿಗೆ ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗಿರುತ್ತೆ. ಸೊ ಅದು ಸಿಕ್ಕಿರೋದಿಲ್ಲ ಅಲ್ವಾ, ಎಷ್ಟೋ ಜನ ಎಷ್ಟೋ ಹೆಣ್ಮಕ್ಳಿಗೂ ಆ ಥರ ಆಗಿರುತ್ತೆ. ಸೊ ಅದನ್ನು ನಾವು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಇದು ಯೂಟ್ಯೂಬ್ ಅನ್ನೋದು ಒಂದು ಬ್ಯೂಟಿಫುಲ್ ಪ್ಲ್ಯಾಟ್ಫಾರ್ಮ್. ಅದನ್ನು ನಾವು ನಿಜವಾಗ್ಲೂ ಉಪಯೋಗಿಸ್ಕೋಬೋದು ಚೆನ್ನಾಗಿ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ರೆ ಖಂಡಿತ ಅದು ಜನರಿಗೆ ರೀಚ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ತುಂಬ ದಿವಸದಿಂದ ತುಂಬ ಜನಗಳ ವ್ಲಾಗ್ಸ್ನೆಲ್ಲ ನೋಡ್ತಾ ಇದ್ದೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಕೂಡ, ಅವ್ರ ಲೈಫ್ ಸ್ಟೈಲ್, ಅವರಲ್ಲಿ ಅಂದರೆ ಅವರು ಮಾಡೋ ರೀತಿ ಮಾತಾಡೋದು, ಅವ್ರು ಮಾಡೋ ಕೆಲಸ ಕಾರ್ಯಗಳು, ಮತ್ತು ಹೀಗೆ ತುಂಬ ಅಂದರೆ ತುಂಬ ವಿಚಾರಗಳು ಅವರಿಂದ ನಾವು ಸಹ ತಿಳ್ಕೊಳ್ತಿದ್ವಿ. ಹಾಗೆಯೇ ಅದರಲ್ಲೇ ಅಂದ್ಕೊಳ್ತಾ ಇದ್ವಿ, ನಮಗೂ ಗೊತ್ತಿರುತ್ತಲ್ವ, ನಾವು ಸ್ವಲ್ಪ ಯಾಕೆ ಜನಗಳಿಗೆ ಕನೆಕ್ಟ್ ಆಗಿರಬಾರ್ದು ಅಂತ ಅನಿಸ್ತಾ ಇತ್ತು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಾವು ವೀಡಿಯೋಗಳ್ನ ಮಾಡಿದ್ರೆ ನಮ್ಮದು ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ರೀಚ್ ಆದೇ ಆಗುತ್ತೆ, ಆಗದೆ ಅಂತ ಏನಿರೋದಿಲ್ಲ ಅಲ್ವಾ. ಸ್ವಲ್ಪ ಅಂದರೆ ಸ್ವಲ್ಪ ತಾಳ್ಮೆ ಆಗಿರಬೇಕು ಅಷ್ಟೇ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮೇಯ್ನ್ ತಾಳ್ಮೆ ಬೇಕು. ತಾಳ್ಮೆಯಿಂದ ಇದ್ದರೆ ಖಂಡಿತ ಖಂಡಿತ ಅಂದರೆ ಖಂಡಿತವಾಗ್ಲೂ ಎಲ್ಲ ಸಾಧ್ಯ ಆಗುತ್ತೆ, ರೀಚ್ ಆಗೇ ಆಗುತ್ತೆ ಅದು ಕೂಡ. ಸೊ ತಾಳ್ಮೆಯಿಂದ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಿವರೆಗೂ ಬರುತ್ತೆ ಅಂತ. ನಾನು ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ನನ್ನ ಫಸ್ಟ್ ವೀಡಿಯೋ ಅದು, ನಂದು ಸಣ್ಣ ಕಿರು ಪರಿಚಯ ಅಂತ. ಅದನ್ನು ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿದ್ದು. ತುಂಬ ಚೆನ್ನಾಗಿ ಅದು ಕೂಡ ರೀಚ್ ಆಗಿದೆ, ಅಂದರೆ ವ್ಯೂಸ್ ಬಂದಿದೆ, ಪರವಾಗಿಲ್ಲ, ಅಷ್ಟು ಜನಕ್ಕೆ ಹೋಗಿದೆಯಲ್ವಾ, ವ್ಯೂಸ್ ಆಗಿದೆ ಅನ್ನೋದು ನನಗೂ ತುಂಬ ಖುಷಿ ಆಗುತ್ತೆ. ಮತ್ತು ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ, ತುಂಬ ಅಂದರೆ ತುಂಬ ಅಂತಲೂ ಏನಿಲ್ಲ, ಪರಿಚಯದಿಂದ ಒಂದಷ್ಟು ಬಂದಿದ್ದಾವೆ, ಮತ್ತು ಬೇರೆಯವರಿಂದ ಕೂಡ ಬಂದಿದ್ದಾವೆ.
ಅದೆಲ್ಲ ಮೋಟಿವೇಟೆಡ್ ಕಮೆಂಟ್ಸ್ಗಳೇ ಆಗಿರ್ತವೆ. ಅದನ್ನು ನಾವು ನಿಜ ಮೋಟಿವೇಟೆಡ್ ಆಗಿ ತೊಗೊಂಡ್ರೆ ನಿಜ ಅದು ನಮಗೆ ಇನ್ನೂ ಹೆಲ್ಪ್ಫುಲ್ ಆಗ್ತಾ ಇರುತ್ತೆ. ನಾವೇನಾದರೂ ಮಾಡಬೇಕು, ಮಾಡೋಣ, ಸರಿನೋ ತಪ್ಪೋ ಅಂತ ಅಂದ್ಕೊತಾ ಇದ್ದು ಮಾಡಬೇಕು, ನಮಗದು ರೀಚ್ ಆಗುತ್ತೆ, ನಮಗೆ ಒಳ್ಳೆಯದಾಗುತ್ತೆ ಅದರಿಂದ ಏನಾದರೂ ಒಂದು ಅಂತ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇರ್ತೈತೆ. ಆಗ್ತಿಲ್ಲ, ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಮಾಡು, ನಿನ್ಗೇನು ಇಷ್ಟ ಬರುತ್ತೋ ಅದನ್ನು ಮಾಡು ಅಂತ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಟೈಮ್ ವೇಸ್ಟ್ ಮಾಡಿಬಿಟ್ನೇನೋ ಅಂತ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಏನೂ ಮಾಡೋಕ್ಕಾಗದೆ, ಅಂದರೆ ಮಾಡೋಕ್ಕಾಗದೆ ಅಂತಲೂ ಏನಿಲ್ಲ, ನನಗೆ ಎರಡು ಮಕ್ಕಳಿರೋದ್ರಿಂದ ಅತ್ತೆ ಮಾವ ಎಲ್ಲ ಇರೋದ್ರಿಂದ ಕೆಲಸನೂ ಹಂಗೆ ಇರ್ತಿತ್ತು. ಸೊ ಅದರಲ್ಲಿ ನಾನು ಸ್ವಲ್ಪ ಹಿಂಗೆ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ನನ್ನನ್ನು ನಾನು ತೊಡಗಿಸ್ಕೊಳ್ತಾ ಇದ್ದೆ. ಸೊ ಇವಾಗ ಮಾಡೋಣ, ನಾನು ನನ್ನ ಪರಿಚಯನ ಮಾತ್ರ ಮಾಡಿಕೊಂಡೆ. ಇನ್ನು ನನ್ನ ಮಕ್ಕಳು ಪರಿಚಯ, ನನ್ನ ಹಸ್ಬೆಂಡ್ ಪರಿಚಯ, ನಮ್ಮ ಅತ್ತೆ ಮಾವ ಎಲ್ಲರ ಪರಿಚಯನೂ ನಾನು ನಿಮ್ಗೆ ಇನ್ನೂ ಮಾಡಿಕೊಟ್ಟಿಲ್ಲ. ಖಂಡಿತವಾಗ್ಲೂ ಆದಷ್ಟು ಬೇಗ ಮಾಡಿಕೊಡ್ತೀನಿ. ನನ್ನ ಮಕ್ಕಳು ಪರಿಚಯ ಸಣ್ಣದಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಅಪ್ಲೋಡ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ. ಆಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನಂತೂ ಮರಿಲೇಬೇಡಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮ್ಮ ಫೋನಿಗೆ ಬರುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತೀನಿ.